ಬಿಜೆಪಿಯೇತರ ಸರ್ಕಾರಗಳನ್ನ ಅಸ್ಥಿರಗೊಳಿಸುವಂತಹ ಕಾನೂನು, ಅಮಿತ್ ಶಾ ವಿರುದ್ಧ ಕೇಜ್ರಿವಾಲ್ ವಾಗ್ದಾಳಿ. ಮೂರು ಮಸೂದೆಗಳನ್ನ ಮಂಡಿಸಿದ್ರು. ಮೂವತ್ತು ದಿನಗಳ ಕಾಲ ಬಂಧನದಲ್ಲಿದ್ರೆ ಅವರನ್ನ ಅಧಿಕಾರದಿಂದ ತೆಗೆದುಹಾಕೋ ಉದ್ದೇಶವನ್ನ ಈ ಮಸೂದೆ ಹೊಂದಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಜೈಲಿನಲ್ಲಿರುವ ಯಾವುದೇ ಸಚಿವರನ್ನ ವಜಾಗೊಳಿಸುವ ಅಧಿಕಾರವನ್ನ ಕೇಂದ್ರಕ್ಕೆ ನೀಡೋ ಸಂವಿಧಾನದ ತಿದ್ದುಪಡಿ ಮಸೂದೆಯನ್ನ ಪ್ರಧಾನಿ Narendra Modi ಸಂಸತ್ತಿನಲ್ಲಿ ಮಂಡಿಸಿದ್ರು. ಪ್ರಧಾನಿ, ಮುಖ್ಯಮಂತ್ರಿ ಅಥವಾ ಸಚಿವರು ಜೈಲಿನಲ್ಲಿದ್ದೇ ಸರ್ಕಾರ ನಡೆಸೋ ಪ್ರಕರಣಗಳಿಗೆ ಈಗ ಬ್ರೇಕ್ ಬೀಳಬಹುದು. ಜೈಲು ಪಾಲಾಗಿರುವಂತಹ ಪ್ರಧಾನಿ, ಸಿಎಂ, ಸಚಿವರ ವಜಾ ಮಸೂದೆಯನ್ನ ಪ್ರಶ್ನಿಸಿರುವಂತಹ ಆಪ್ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಈ ಸಂಬಂಧ ತಮ್ಮ ಜೈಲಾಡಳಿತ ಪ್ರಶ್ನಿಸಿದ್ದಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮತ್ತು ತಮ್ಮ ನೂರ ಅರವತ್ತು ದಿನಗಳ ಜೈಲಾಡಳಿತವನ್ನ ಸಮರ್ಥಿಸಿಕೊಂಡಿದ್ದಾರೆ. ಈ ಹಿಂದೆ ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಬಕಾರಿ ಹಗರಣದಲ್ಲಿ ಬಂಧನಕ್ಕೆ ಒಳಗಾಗಿ ಆರು ತಿಂಗಳಿಗಿಂತ ಹೆಚ್ಚು ಕಾಲ ಜೈಲಿನಲ್ಲಿ ಇದ್ರೂ ಹುದ್ದೆಯನ್ನ ತ್ಯಜಿಸಿರಲಿಲ್ಲ. ಇದು ಆಡಳಿತದಲ್ಲಿ ಗೊಂದಲವನ್ನ ಸೃಷ್ಟಿಸಿತ್ತು. ಈ ಮಸೂದೆ ಇಂತಹ ಸಂದರ್ಭಗಳನ್ನ ತಪ್ಪಿಸಿ ನಾಯಕರು ಅನುಮಾನಕ್ಕೆ ಅತೀತರಾಗಿರುವಂತೆ ಮಾಡತ್ತೆ ಮತ್ತು ರಾಜಕೀಯದಲ್ಲಿ ಅಪರಾಧೀಕರಣವನ್ನ ಕಡಿಮೆ ಮಾಡತ್ತೆ ಅಂತ ಅಮಿತ್ ಶಾ ಹೇಳಿದ್ರು. ಸಿವಿಲ್ ಸರ್ವಿಸ್ ನಿಯಮಗಳಂತೆ ಚುನಾಯಿತ ಪ್ರತಿನಿಧಿಗಳಿಗೂ ಈ ಜವಾಬ್ದಾರಿ ಹೇರೋದು ಸಾರ್ವಜನಿಕ ಹಿತಾಸಕ್ತಿನ ರಕ್ಷಿಸತ್ತೆ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿ ಹಿಡಿಯತ್ತೆ ಅಂತ ಅಂದಿದ್ರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಲೋಕಸಭೆಯಲ್ಲಿ ಮೂರು ಮಸೂದೆಗಳನ್ನ ಮಂಡಿಸಿದ್ರು. ಅವುಗಳಲ್ಲಿ ಸಂವಿಧಾನದ ನೂರ ಮೂವತ್ತನೇ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಸಹ ಸೇರಿದೆ. ಭ್ರಷ್ಟಾಚಾರ ಅಥವಾ ಗಂಭೀರ ಅಪರಾಧ ಆರೋಪ ಎದುರಿಸ್ತಾ ಇರುವಂತಹ ಪ್ರಧಾನಿ ಅಥವಾ ಮುಖ್ಯಮಂತ್ರಿಗಳು ಸತತ ಮೂವತ್ತು ದಿನಗಳ ಕಾಲ ಬಂಧನದಲ್ಲಿದ್ರೆ ಅವರನ್ನ ಅಧಿಕಾರದಿಂದ ತೆಗೆದುಹಾಕುವ ಉದ್ದೇಶವನ್ನ ಈ ಮಸೂದೆ ಹೊಂದಿದೆ. ಕೇಂದ್ರಾಡಳಿತ ಪ್ರದೇಶಗಳ ಸರ್ಕಾರ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಜಮ್ಮು ಮತ್ತು ಕಾಶ್ಮೀರ ಮರುಸಂಘಟನೆ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನು ಸಹ ಅಮಿತ್ ಶಾ ಮಂಡಿಸಿದ್ರು. ಸೊ ಈ ಮಸೂದೆಗಳು ಕೇವಲ ಆರೋಪಗಳ ಆಧಾರದ ಮೇಲೆ ಕ್ರಮ ಕೈಗೊಳ್ಳೋಕೆ ಅವಕಾಶ ನೀಡೋದ್ರಿಂದ ಅಪರಾಧ ಸಾಬೀತಾಗೋ ಅಗತ್ಯ ಇಲ್ಲದೇನೆ ವಿರೋಧ ಪಕ್ಷಗಳು ಇವುಗಳನ್ನ ಸಂವಿಧಾನದ ಉಲ್ಲಂಘನೆ ಅಂತ ಕರೆದಿದೆ. ಪ್ರಧಾನಿ, ಕೇಂದ್ರ ಸಚಿವರು, ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಮತ್ತು ರಾಜ್ಯಗಳ ಸಚಿವರು ಐದು ವರ್ಷಕ್ಕಿಂತ ಹೆಚ್ಚು ಶಿಕ್ಷೆಗೆ ಗುರಿಯಾಗಬಹುದಾದಂತಹ ಗಂಭೀರ ಕ್ರಿಮಿನಲ್ ಆಪಾದನೆ ಪ್ರಕರಣಗಳಲ್ಲಿ ಮೂವತ್ತು ದಿನಗಳ ಕಾಲ ಬಂಧನ ಅಥವಾ ವಶದಲ್ಲಿದ್ರೆ ಮೂವತ್ತೊಂದನೇ ದಿನ ಹುದ್ದೆಯಿಂದ ಸ್ವಯಂ ಅನರ್ಹಗೊಳ್ಳುವಂತೆ ವಿಧೇಯಕದಲ್ಲಿ ನಿಬಂಧನೆಯನ್ನ ರೂಪಿಸಲಾಗಿದೆ. ಈ ಬಗ್ಗೆ ದೆಹಲಿ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಟೀಕೆ ಮಾಡಿದ್ದಾರೆ. ಟ್ವೀಟ್ ಮಾಡಿರುವಂತಹ ಕೇಜ್ರಿವಾಲ್, ಕೇಂದ್ರ ಸರ್ಕಾರ ರಾಜಕೀಯ ಪಿತೂರಿ ಮಾಡಿ ನನ್ನನ್ನು ಸುಳ್ಳು ಪ್ರಕರಣಗಳಲ್ಲಿ ಸಿಲುಕಿಸಿ ಜೈಲಿಗೆ ಕಳಿಸ್ತು. ನಾನು ನೂರ ಅರವತ್ತು ದಿನಗಳ ಕಾಲ ಜೈಲಿನಿಂದ ಸರ್ಕಾರವನ್ನು ನಡೆಸಿದೆ. ಆಗ ನಗರದಲ್ಲಿ ವಿದ್ಯುತ್ ಕಡಿತ ಇರಲಿಲ್ಲ, ನೀರು ಲಭ್ಯ ಇತ್ತು, ಆಸ್ಪತ್ರೆ ಮತ್ತು ಮೊಹಲ್ಲಾ ಕ್ಲಿನಿಕ್ಗಳಲ್ಲಿ ಉಚಿತ ಔಷಧಿ ಲಭ್ಯವಿತ್ತು, ಒಂದೇ ಒಂದು ಮಳೆ ಹಾನಿ ಕೂಡ ಆಗಿರ್ಲಿಲ್ಲ ಮತ್ತು ಖಾಸಗಿ ಶಾಲೆಗಳ ನಿರಂಕುಶ ವರ್ತನೆಗೆ ಅವಕಾಶ ಇರಲಿಲ್ಲ ಅಂತ ಅಂದಿದ್ರು. ಆದ್ರೆ ಕಳೆದ ಏಳು ತಿಂಗಳಲ್ಲಿ ದೆಹಲಿಯ BJP ಸರ್ಕಾರ ನಗರವನ್ನ ನರಕ ಮಾಡಿದೆ. ದೆಹಲಿಯ ಜನ ಈಗ ಜೈಲಿನಿಂದ ಕಾರ್ಯನಿರ್ವಹಿಸದ ಸರ್ಕಾರವನ್ನ ನೆನಪಿಸಿಕೊಳ್ತಿದ್ದಾರೆ ಅಂತ ಹೇಳಿದ್ದಾರೆ. ಇದೇ ವೇಳೆ ಭ್ರಷ್ಟ ವ್ಯಕ್ತಿಗಳನ್ನ ತಮ್ಮ ಪಕ್ಷಗಳಿಗೆ ಸೇರಿಸಿಕೊಂಡು ಅವರಿಗೆ ಸ್ಥಾನಗಳನ್ನ ನೀಡುವಂತ ನಾಯಕರು ಸಹ ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ನೀಡಬೇಕಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ನನ್ನ ಫೇವರಿಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸೊ ಈ ಮೂಲಕ ಭ್ರಷ್ಟರನ್ನ BJP ತನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಕ್ಲೀನ್ ಚಿಟ್ ಕೊಡ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಸೊ ಈ ಮಸೂದೆ ಕಾನೂನಾಗಿ ಜಾರಿಗೆ ಬಂದರೂ ಸಹ ನ್ಯಾಯಾಲಯದಲ್ಲಿ ಹಲವು ಕಾನೂನಾತ್ಮಕ ಸವಾಲುಗಳನ್ನ ಎದುರಿಸುವ ಸಾಧ್ಯತೆ ಇದೆ. ಭಾರತೀಯ ಕಾನೂನು ವ್ಯವಸ್ಥೆ ಆರೋಪ ಸಾಬೀತಾಗೋವರೆಗೂ ಆರೋಪಿ ನಿರಪರಾಧಿ ಅನ್ನೋ ತತ್ವವನ್ನು ಆಧರಿಸಿದೆ. ಆದ್ರೆ ಈ ಕಾಯ್ದೆ ನ್ಯಾಯಾಲಯದಿಂದ ದೋಷಿ ಅಂತ ತೀರ್ಮಾನ ಆಗೋ ಮೊದಲೇ ಕೇವಲ ಬಂಧನದ ಆಧಾರದ ಮೇಲೆ ಪದವಿಯಿಂದ ತೆಗೆದುಹಾಕತ್ತೆ. ಇದು ಈ ಮೂಲಭೂತ ತತ್ವಕ್ಕೆ ವಿರುದ್ಧವಾಗಿದೆ ಅಂತ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದು. ಸಂವಿಧಾನದ ಹದಿನಾಲ್ಕನೇ ವಿಧಿ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಹೇಳುತ್ತೆ. ಬಂಧನದ ಉದ್ದೇಶ ಅಥವಾ ಸಂದರ್ಭವನ್ನ ಪರಿಗಣಿಸದೆ ಕೇವಲ ಮೂವತ್ತು ದಿನಗಳ ಕಾಲಾವಧಿಯ ಆಧಾರದ ಮೇಲೆ ಪದಚ್ಯುತಿಗೊಳಿಸೋದು ಸ್ವೇಚ್ಛಾಚಾರದ ಕ್ರಮ ಅಂತ ಪ್ರಶ್ನೆ ಮಾಡಬಹುದು. ತನಿಖಾ ಸಂಸ್ಥೆಗಳ ಕ್ರಮದ ಆಧಾರದ ಮೇಲೆ ಚುನಾಯಿತ ಸರ್ಕಾರದ ಮುಖ್ಯಸ್ಥರನ್ನ ಪದವಿಯಿಂದ ತೆಗೆದುಹಾಕೋದು ಕಾರ್ಯಾಂಗ ಮತ್ತು ಶಾಸಕಾಂಗದ ಅಧಿಕಾರದಲ್ಲಿ ನ್ಯಾಯಾಂಗದ ಹಸ್ತಕ್ಷೇಪ ಅಂತ ಕೂಡ ವಾದಿಸೋ ಸಾಧ್ಯತೆ ಇದೆ. ಸೊ ಈ ತಿದ್ದುಪಡಿ ಪ್ರಜಾಪ್ರಭುತ್ವ, ಕಾನೂನಿನ ಆಡಳಿತ ಮತ್ತು ಒಕ್ಕೂಟ ವ್ಯವಸ್ಥೆಯಂತಹ ಸಂವಿಧಾನದ ಮೂಲ ರಚನೆಗೆ ಧಕ್ಕೆ ತರತ್ತೆ ಅಂತ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸುವ ಸಾಧ್ಯತೆ ದಟ್ಟವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.